ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತ ನಾಲ್ಕರವರೆಗೆ ಮಂಗಳೂರಿನ ಶಕ್ತಿನಗರದ ಮುತ್ತಪ್ಪ ಕ್ಷೇತ್ರದ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ನಡೆಯಲಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಕೆ ಮೋನಪ್ಪ ಭಂಡಾರಿ ತಿಳಿಸಿದರು.
ಮಂಗಳೂರಿನ ಪ್ರೆಸ್ ಕ್ಲಬ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ ಇಪ್ಪತ್ತ ಎರಡರಂದು ಶಕ್ತಿನಗರದ ಮುತ್ತಪ್ಪ ಕ್ಷೇತ್ರದಲ್ಲಿ ತಂತ್ರಿ ಬ್ರಹ್ಮಶ್ರೀ ಪೊಂತೊಟ್ಟತಿಲ್ ಪುಡವಾರ ಪರಮೇಶ್ವರನ್ ಅವರ ನೇತೃತ್ವದಲ್ಲಿ ವಿವಿಧ ವೈದಿಕ, ತಾಂತ್ರಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ ಎಂದು ತಿಳಿಸಿದರು. ಫೆಬ್ರವರಿ ಹದಿನೆಂಟರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಉಗ್ರಾಣದಲ್ಲಿ ಗಣಹೋಮ, ಸಂಜೆ ಹಸಿರು ಹೊರೆ ಕಾಣಿಕೆ, ಸಂಜೆ ಆರು ಹದಿನೈದಕ್ಕೆ ಉಗ್ರಾಣ ಉದ್ಘಾಟನೆ, ಆರೂವರೆ ಗಂಟೆಗೆ ಕುಣಿತ ಭಜನೆ, ಆರು ನಲವತ್ತೈದಕ್ಕೆ ದ್ವಾರ ಉದ್ಘಾಟನೆ ಮತ್ತು ಏಳು ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಒಡಿಯೂರು ಗುರುದೇವದತ್ತ ಸಂಸ್ಥಾನಮನ ಶ್ರೀ ಗುರುದೇವಾನಂದ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದು, ಬಿ ಸತೀಶ್ ಕಾಮತ್ ಅಧ್ಯಕ್ಷತೆಯನ್ನ ವಹಿಸಲಿಕ್ಕಿದ್ದಾರೆ. ರಾತ್ರಿ ಒಂಬತ್ತು ಗಂಟೆಗೆ ಮಹಿಮೆದ ಮಂತ್ರದೇವತೆ ಯಕ್ಷಗಾನ ನಡೆಯಲಿಕ್ಕಿದೆ ಎಂದು ತಿಳಿಸಿದರು. ಫೆಬ್ರವರಿ ಹತ್ತೊಂಬತ್ತರಂದು ಸಂಜೆ ಐದು ಗಂಟೆಗೆ ತಂತ್ರಿಗಳು ಹಾಗೂ ವೈದಿಕ ಶ್ರೇಷ್ಠರ ಆಗಮನ, ಆಚಾರ್ಯವರನ ದೇವತಾ ಪ್ರಾರ್ಥನೆ, ಹೊಸ ದೇಗುಲ ಮತ್ತು ಮೂರ್ತಿಯನ್ನ ಸ್ವೀಕರಿಸುವಂಥದ್ದು, ದೇಗುಲದ ಶುದ್ಧೀಕರಣ ನಡೆಯಲಿಕ್ಕಿದೆ. ಫೆಬ್ರವರಿ ಇಪ್ಪತ್ತರಂದು ಸಂಜೆ ನೂತನ ಮೂರ್ತಿ ಜಲದಿವಾಸ ನಡೆಯಲಿಕ್ಕಿದ್ದು, ಫೆಬ್ರವರಿ ಇಪ್ಪತ್ತ ಎರಡರಂದು ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮ ಕಲಶೋತ್ಸವ ನೆರವೇರಲಿಕ್ಕಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಿಶೋರ್ ಕೊಟ್ಟಾರಿ, ಶಕೀಲಾ ಕಾವ, ಸುಮಶರಣ ಉಪಸ್ಥಿತರಿದ್ದರು.
ಪ್ರಾಯದ ನಿಮಿತ್ತವಾಗಿ ಅವರಿಗೆ ಅದನ್ನು ಮುಂದುವರಿಸೋಕೆ ಆಗಿಲ್ಲ. ಸ್ವಲ್ಪ ಸಮಯದ ನಂತರ ಅವರ ಮಿತ್ರರಾದಂಥ ರಾಘವನ್ ಎಂಬುವರಿಗೆ ಅದನ್ನು ತಿಳಿಸ್ತಾರೆ. ಅವರು ಅದನ್ನು ಒಪ್ಪಿಕೊಂಡು ಬೇರೆ ಬೇರೆ ಹಿರಿಯರನ್ನ ಪ್ರಮುಖರನ್ನ ಸೇರಿಸಿಕೊಂಡು ಒಂದು ಚರ್ಚೆ ಮಾಡಿ ಒಂದು ಹೊಸ ಆಯಾಮಕ್ಕೆ ಕೊಡಬೇಕು ಎಂಬುದಾಗಿ ಚಿಂತನೆ ಮಾಡುತ್ತಾ ಅವರ ಪರಿಚಯದ ಜಾಗ ಆದಂತ ಬಹಳ ಕಾಡು ಸ್ಥಳ ಇದ್ದಂತ ಮುರ, ಶಕ್ತಿನಗರದ ಮುರ, ಅಲ್ಲಿ ಇದನ್ನ ಒಂದು ಅದ್ಧೂರಿಯ ಪ್ರತಿಭಟನೆಯ ಮೂಲಕ ಕೊಂಡೋಗಿ ಅಲ್ಲಿ ಸ್ಥಾಪನೆ ಮಾಡಿದ. ಅಲ್ಲಿಂದ ಸತತವಾಗಿ ಇದರ ಪೂಜೆ ಪುರಸ್ಕಾರ ನಡೀತಾ ಇತ್ತು. ಒಂದು ನಂತರ ಸಾವಿರದ ಎಪ್ಪತ್ತ ಎರಡರಲ್ಲಿ ಅದು ಸ್ಥಾಪನೆ ಆಗ್ತದೆ. ಆ ನಂತರ ಕೆಲವು ವರ್ಷದ ನಂತರ ಅದರದ್ದು ರಿನೋವೇಷನ್ ಆಗ್ತದೆ. ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡುವಂತ ಪಾತ್ರಿಗಳು ಅಥವಾ ಬ್ರಾಹ್ಮಣರು ಬರ್ತಾ ಇದ್ದಾರೆ. ಅವರು ಅಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ. ಹತ್ತೊಂಬತ್ತಕ್ಕೆ ಧಾರ್ಮಿಕ ಕಾರ್ಯಕ್ರಮ ನಡೀತದೆ ಏಳು ಗಂಟೆಗೆ. ಆ ದಿವಸ ಕೂಡ ಬೇರೆ ಬೇರೆ, ನಾನೀಗ ಇನ್ವಿಟೇಷನ್ ಕೊಟ್ಟಿದ್ದೀನಿ, ಓದೋದು ಬೇಡ ಅಂತ ಕಾಣುತ್ತಲ್ವಾ? ಹಾಗೆ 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 ಅದರಲ್ಲಿ ಇನ್ವಿಟೇಷನ್ ಎಲ್ಲ ವಿಷಯಗಳು ಇದೆ. ಅದರಲ್ಲಿ ಪ್ರಥಮ ದಿವಸ ಹದಿನೆಂಟನೇ ತಾರೀಕಿನ ದಿವಸ ನಮ್ಮ ಪೂಜ್ಯ ಸ್ವಾಮೀಜಿಗಳಾದಂಥ ಒಡಿಯೂರು ಸ್ವಾಮೀಜಿಯವರು ಅಲ್ಲಿ ಆ ದಿವಸ ಉಪಸ್ಥಿತರಿರ್ತಾರೆ. ಅದೇ ಪ್ರಕಾರ ಆ ಅದೇ ಪ್ರಕಾರ ಎ ಜೆ ಶೇಖರ್ ನಮ್ಮ ಉದ್ಯಮಿ ಅವರು ಆ ಉಗ್ರಾಣದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಆ ದಿವಸ ಸುಮಾರು ಹತ್ತು ಹನ್ನೊಂದು ಅಭ್ಯಾಗತಗಳು ಇರ್ತಾರೆ. ಆ ನಂತರ ಅಲ್ಲಿ ಬೆಂಕಿನಾಥೇಶ್ವರ ಕೃಪಾಪುರುಷ ದೇವಸ್ಥಾನ ಯಕ್ಷಗಾನ ಸಭಾ ಇವರ ಒಂದು ಯಕ್ಷ ಅಲ್ಲಿ ಗುಡಿ ಕಟ್ಟಿ ಅದನ್ನು ಪೂಜೆ ಮಾಡ್ತಾ ಬರ್ತಾ ಇತ್ತು. ಅದು ಎಪ್ಪತ್ತಾರರಲ್ಲಿ. ಆ ನಂತರ ಸುಮಾರು ವರ್ಷ ಹಾಗೇನೆ ನಡೀತಾ ಇದೆ. ಒಂದು ಹೊಸ ಕಮಿಟಿ ಮಾಡಿ ಅದರೊಟ್ಟಿಗೆ ಒಂದು ಟ್ರಸ್ಟ್, ರಿಜಿಸ್ಟರ್ಡ್ ಟ್ರಸ್ಟ್ ನಿರ್ಮಾಣ ಮಾಡಿ ಅದರ ಕೆಲಸ ಕಾರ್ಯ ನಡೀತಾ ಇತ್ತು. ಅದು ಬಹಳ ಹಿಂದಿನದ ಒಂದು ಗುಡಿಯಾದ ಕಾರಣ ಅದನ್ನು ಮರುಸ್ಥಾಪನೆ ಮಾಡಬೇಕು. ಮತ್ತೆ ಅದರಲ್ಲಿ ಎರಡು ಹೆಚ್ಚುವರಿ ದೈವಗಳು ಇದ್ವು ಆಗ ಮರುಸ್ಥಾಪನೆ ಮಾಡಿದಾಗ ಮೂಲದಲ್ಲಿ ಒಂದು ದುರ್ಗೆ ಮತ್ತು ಇನ್ನೊಂದು ಅಯ್ಯಪ್ಪ ಸ್ವಾಮಿ. ಈ ಎರಡು ಮುತ್ತಪ್ಪನೊಟ್ಟಿಗೆ ಇರಲಿಕ್ಕೆ ಆಗೋದಿಲ್ಲ ಎಂಬುದಂಥದ್ದು ಒಂದು ನಂಬಿಕೆ ಇತ್ತು. ಈ ಬಗ್ಗೆ ಪ್ರಶ್ನೆ ಇದನ್ನು ಮರುಸ್ಥಾಪನೆ ಮಾಡಿದಾಗ ಹೊಸತು ಕಟ್ಟಬೇಕೆಂಬ ಸಂದರ್ಭದಲ್ಲಿ ಅದನ್ನು ಪ್ರಶ್ನೆ ಮೂಲಕ ಕೇಳಿದಾಗ ಪ್ರಶ್ನೆಯಲ್ಲಿ ಅದು ಸರಿಯಲ್ಲ, ಅದನ್ನು ಅಲ್ಲಿ ಇರ್ಲಿಕ್ಕೆ ಅದು ಆಗೋದಿಲ್ಲ, ಅದಕ್ಕೆ ಇದಕ್ಕೂ ಟ್ಯಾಲಿ ಬರೋದಿಲ್ಲ ಎಂಬಂಥದ್ದು ಕಂಡು ಬಂತು. ಅದಕ್ಕೆ ಅದಕ್ಕೆ ಸಸ್ತಿಯನ್ನ ಮಾಡಿ ಅದಕ್ಕೆ ಬೇಕಾದಂಥ ಪೂಜೆ ಪುರಸ್ಕಾರ ಮಾಡಿ ಅವರನ್ನ ಅದರಿಂದ ಇದು ಮಾಡಿ ಆ ಮುತ್ತಪ್ಪನನ್ನೇ ದೇವಸ್ಥಾನವನ್ನೇ ಅಲ್ಲಿ ಕಟ್ಟುವಂತ ಕೆಲಸ ಆಗಿದೆ. ಈಗ ಬಹಳ ಸುಂದರವಾದಂಥ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ. ಇನ್ನು ಕೆಲಸ ಆದ ನಂತರ ಅದರ ಪ್ರತಿಷ್ಠಾನ ಮತ್ತು ಮರು ಪ್ರತಿಷ್ಠಾನ ಮತ್ತು ಬ್ರಹ್ಮಕಲಶ ಆಗ್ಬೇಕಂತ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಅದಕ್ಕೆ ಕೂಡ ಒಂದು ಸಮಿತಿಯನ್ನು ರಚನೆ ಮಾಡಿ ಕಿಶೋರ್ ಅವರು ಅಧ್ಯಕ್ಷರಾಗಿರ್ತಾರೆ. ಆ ಬ್ರಜೇಶ್ ಚೌಟ, ನಳಿನ್ ಕುಮಾರ್ ಕಟೀಲ್, ವೇದವ್ಯಾಸ್ ಕಾಮತ್ ಮತ್ತು ನಾನು ಅದಕ್ಕೆ ಗೌರವ ಅಧ್ಯಕ್ಷರಾಗಿರ್ತೇವೆ.